ಹಾಯ್ ಗೆಳೆಯರೇ, ಈ ವಿಡಿಯೋದಾಗ ಯೂಸ್ ಮಾಡಿದ್ದು ನಾಲ್ಕು ಐಟಮ್ಸ ಮಾರಾಟಕ್ಕಿವೆ. ಅವು ಯಾವ್ಯಾವ್ದವ, ಅವತ್ರ ಮಾಡಲ, ಕಂಡೀಷನ, ಪೇಪರ್ಸ್ ಕ್ಲಿಯರ್ ಅದಾವಿಲ್ಲೋ, ಲೊಕೇಶನ, ಮೊಬೈಲ್ ನಂಬರ ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬರು ಯಾರೇ ನಮ್ಮ ವಿಡಿಯೋ ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ದರೆ ಪೂರ್ತಿ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆಮೇಲೆ ಫೇಸ್ಬುಕ್ ಪೇಜ್ದಾಗ ಯಾರೇ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ಫಾಲೋ ಮಾಡ್ಕೊಳ್ರಿ, ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ. ಇವೆರಡೂ ಪ್ಲಾಟ್ಫಾರ್ಮ್ದಾಗ ಅರ್ಧಂಬರ್ಧ ವಿಡಿಯೋ ನೋಡಿದರೆ ವಿಡಿಯೋದಲ್ಲಿ ಏನೂ ಅರ್ಥ ಆಗಂಗಿಲ್ಲ. ಆಮೇಲೆ ನಿಮಗೆ ಹಳೆವ ಟ್ರ್ಯಾಕ್ಟರ್ಗಳ, ಟೇಲರ, JCB, ರಾಶಿ ಮಿಷನ, ಹಾರ್ವೆಸ್ಟರ, ರೆಂಟಿ, ರೂಟರ, ಆಮೇಲೆ ಡಬಲ್ ಪಲ್ಟಿ ನೇಗಿಲ, ಸಿಂಗಲ್ ಪಲ್ಟಿ ನೇಗಿಲ, ಬೋರ್ಕಿಲ್ ಮಿಷನ, ಟ್ರ್ಯಾಕ್ಟರ್ ಹುಡ್ಡ, ಬಂಪರ, ವೇಟ ಇಂಥವು ಯೂಸ್ ಮಾಡಿದ್ದು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ, ಫೇಸ್ಬುಕ್ ಪೇಜ್ದಾಗ ವಿಡಿಯೋ ಮಾಡಿ ಹಾಕ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಗೆಳೆಯರು, ನಾಲ್ಕು ಐಟಮ್ಸ ಯಾವ್ಯಾವಪ್ಪ ಅಂದ್ರೆ ಒಂದು ಟ್ರ್ಯಾಕ್ಟ್ರು, ಒಂದು ಟೇಲರು, ಒಂದು ಡಬಲ್ ಫಲ್ಟಿ ನೇಗಿಲು, ಒಂದು ಕುಂಟಿ, ನಾಲ್ಕು ಐಟಮ್ಸ್ ಅದಾವ ಸೆಕೆಂಡ್ ಹ್ಯಾಂಡ. ಟ್ರ್ಯಾಕ್ಟ್ರದು ಟ್ರಾಲಿದು ಮಾಡಲ್ 2023 ಐತಿ. ಎರಡದ್ರದ್ದು ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಮತ್ತು ನಾಲ್ಕು ಐಟಮ್ಸ ಗುಡ್ ಕಂಡೀಷನ್ ಅದಾವ. ಟ್ರ್ಯಾಕ್ಟ್ರು ಮತ್ತು ಟ್ರಾಲಿ K 48 passing ಅದಾವ. ಮತ್ತು ಟ್ರಾಲಿ ಕೂಡ ಒಳ್ಳೇದೈತಿ, ಕುಂಟಿ ಕೂಡ ಒಳ್ಳೇದೈತಿ, ಡಬಲ್ ಪಲ್ಟಿ ನೇಗಿಲು ಕೂಡ ಒಳ್ಳೇದೈತಿ. ನೇಗಿಲ 45 HP ಬರ್ತೈತಿ. ಇವು ನಾಲ್ಕು ಐಟಮ್ಸ ಯಾರೇ ಬೇಗನೆ ತೊಗೊಳೋರ್ದ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಇಲ್ಲೇ ಫೋನ್ಯಾಗ ಫೋಟೋ ಮತ್ತು ವಿಡಿಯೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಯಾವ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಪ್ರತಿಯೊಂದು ವಿಡಿಯೋ ಹೇಳ್ತಾ ಬಂದಿದ್ದೇನೆ, ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ಇವು ನಾಲ್ಕು ಐಟಮ್ಸ್ದ ಗೆಳೆಯರೇ ಫೈನಲ್ ರೇಟ 11 ಲಕ್ಷ ರೂಪಾಯಿ ಹೇಳ್ಯಾರ. ಇದು ಕೂಡ ಫಿಕ್ಸ್ ರೇಟ್ ಎಲ್ಲ, ಇನ್ನೂ ಕಡಿಮೆ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ. ಮತ್ತು ನೀವು 1 ರೂಪಾಯಿ ಕೂಡ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ, ಹುಷಾರಾಗಿ ಖರೀದಿ ಮಾಡ್ಕೋಬೋದು. ಈ ನಾಲ್ಕು ಐಟಮ್ಸ್ದ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಾಗ ಸಿಗೋಣ. ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು.